ಬಳಂಜ ಪಂಡ ಎಂಗ್ ಬಾರಿ ಕೈತಲದ ಸಂಬಂಧ ಇತ್ತ ನಂಚಿನ ಊರು. ದಾಯ ಪನ್ನಗ ಬಳಂಜೋಗೆ ಇನಿ ಕೋಡತ್ತು ಬಾರಿ ವರ್ಷದ ಬೊಕ್ಕ ಎಂಕ್ಲೆಗ್ ಒಂಜಿ ಸಂಬಂಧ ಇತ್ತಂಡು. ಆಂಡ ಇನ್ನು ವಿಶೇಷವಾದ ಈ ಒಂಜಿ ಬೊಂಟ್ರೊಟ್ಟು ಮನೆತನ ಈ ಅಜಿಲ ಸೀಮೆಡೆ ಎತೋ ವರ್ಷದ ಪಿರ ಸರಿಸುಮಾರು 10 ವರ್ಷದ ಬೊಕ್ಕಲ ಒಂಜಿ ಅಜಿಲ ಸೀಮೆದ ಒಂಜಿ ಅರಸು ಪಟ್ಟಿನ ಪಡೆತೊಂದು ಬತ್ತನಂಚಿನ ಹಿರಿಯಾಕಲಿತ್ತೇರು. ಆಂಡ ಒಂಜಿ ಪಾತೆರ ಪನ್ಪೇರು, ನಹಿ ಭವತಿ ಅನ್ನ ಭಾವ್ಯಂ ಭವಿತತ್ವಂ ಭವತ್ವಯಾನು. ಒಂಜಿ ಹೂವು ಕೆಲಸ ಆವರ ಬಲ್ಯ ಐಕೆ ನಮ್ಮ ಏತೆ ಪ್ರಯತ್ನ ಮಲ್ತಂಡಲ ದೇವೇರ್ನ ದೈವ ದೇವೇರ್ನ ಅನುಗ್ರಹ ಇಜ್ಜಿಂಡ ಅವು ಖಂಡಿತ ಅವರ ಸಾಧ್ಯ ಇಜ್ಜಿಗೆ. ಅವೇ ಒಂಜಿ ಕೆಲಸ ಆವಡೊಂದಿತ್ತಿನಾಂಡ ಏರೇ ಜನಕುಲು ಎಂಚಿನನೇ ಒಂಜಿ ರೀತಿದ ಅಡೆತಡೆ ಮಲ್ತೆರನಾಂಡ್ಲ ಆ ದೈವದ ಬೊಕ್ಕ ದೇವರನ ಸಂಕಲ್ಪ ಇತ್ತು ನಾವು ಆಪುಣು ಪನ್ಪನೈಕ್ ಒಂಜಿ ನಿಜವಾಯಿನ ಒಂಜಿ ನಿದರ್ಶನ ಪಂಡ ಈ ಒಂಜಿ ಬೋಂಟ್ರೊಟ್ಟು ಗುತ್ತು ಮನೆತನದ ಒಂಜಿ ಈ ಜಾಗಡ್ ಪರಿಸರಡು ಇನಿ ಬಾರಿ ಪೊರ್ಲುದ ಒಂಜಿ ದೈವಸ್ಥಾನ ಅದು ಐಟ್ಲ ವಿಶೇಷವಾದ ಪರಂಪರೆಯನ್ನು ವರ್ತೊಂದು ಬರ್ಪುನ ಜೆತ್ತನ ಒಂಜಿ ಪಟ್ಟಿ ಪ್ರಧಾನ ಕಾರ್ಯಕ್ರಮಲ ಮುರಾಣಿದ ದಿನೊಟ್ಟು ಗಣೇಶ್ ಮೇರೆಗೆ ನಡತುಂಡು. ದಯಪನ್ನಗ ಎಂಗಲ ಅಜಿಲ ಸೀಮೆ ಪನ್ಪುನವು ನಮಗ್ ಗೊತ್ತುಂಡು. ಇನಿ ತುಳುನಾಡು ಒಂಜಿ ಪ್ರತಿ ಒಂಜಿಲ್ಲ ನಮ್ಮ ಪಾತ್ರನಾಗ ದೈವ ದೇವರಿಂದ ಪನ್ಪ, ಸುರುಕು ದೇವರು ಪನ್ಪುಜ ದೈವ ದೇವರಿಂದ ಪನ್ಪ. ಆಂಡ ಆ ದೈವ ದೇವರು ಪನ್ಪುನವು ತುಳುನಾಡಿನ ಇಟ್ಟು ವಿಶೇಷವಾದ ಅಜಿಲ ಸೀಮೆದ 33 ಗ್ರಾಮುಡ್ಲ ಒಂಜಿ ಬಾರಿ ಅಚ್ಚುಕಟ್ಟಾದ ಅರಸುಲ್ ಒಂಜಿ ಮಾರ್ಗದರ್ಶನಡು ಎಂಚ ನಡಪೊಡ ಅವೇ ರೀತಿ ನಡಪುಂಡು. ಐಕ್ ಒಂಜಿ ಉದಾಹರಣೆ ಪನ್ನಗ ಈ ಒಂಜಿ ಬೊಂಟ್ರತ್ತು ಮನೆತನ ನಮಕ್ ಅರಸರು ವಾ ಮಾರ್ಗದರ್ಶನ ಕೊರ್ಪೇರು ಅವೇ ಪ್ರಕಾರ ನಮ್ಮ ಮಾತೆರ್ಲ ಕಾರ್ಯಕ್ರಮ ಮಲ್ಪ. ದಾಯಪಂಡ ಎಂಗಲ್ಲ ಒಂಜಿ ದೈವದ ಗಡಿಯಾದ ದೈವದ ಒಂಜಿ ಅರಸು ಮನೆತನದ ಪಟ್ಟಿನ ಬತ್ತೊಂದು ದೈವದ ಚಾಕ್ರಿ ಮಲ್ಪಂಜಿನ ಯೋಗ ಎಂಗ್ಲೆಲ್ಲ ತಿಕ್ಕದನ್ನು ಐತ ಒಂಜಿ ಉದ್ದೇಶೋಡು ಯಾನಿ ಪಾತ್ರನು ಪನ್ಪೆ. ದಯಪನ್ನಗ ಇನಿ ದೈವ ದೇವರ ಪನ್ಪುನವು ಪ್ರತಿಯೊಂಜಿ ಕಡೆಕ್ಲ ದೈವದ ದಯಪನ್ನ ದೇವಸ್ಥಾನ ಇತ್ತಂಡಲ ಐತ ಒಂಜಿ ಮಾತ ಆಗು ಹೋಗು ಬೊಕ್ಕ ದ್ವಾರಪಾಲಕ ರಕ್ಷಣೆ ಮಲ್ಪನಂಚಿನ ಶಕ್ತಿ ಏರಗ್ ಪಂಡ ದೈವಲೆಗ್ ಅಂಚಿತ್ತನಲ್ಪ ಈ ಒಂಜಿ ಬೋಂಟ್ರೊಟ್ಟು ಮನೆತನದ ಈ ಒಂಜಿ ಪರಿಸರಡು ಬಾರಿ ಪೊರ್ಲುದ ಒಂಜಿ ದೈವಸ್ಥಾನ ಲಕದುಂತುದುಂಡು. ಕರೆನ 5 ವರ್ಷದ ಬೊಕ್ಕ ನೆತ್ತ ಜೀರ್ಣೋದ್ಧಾರ ಕೆಲಸ ಆವೊಂದುಲ್ಲ. ಯಾನ್ ಅಪಗ ಅಪಗ ಸಂತೋಷ ಪಾತ್ರ ಎಂಜಿನ ಆತನ ದಾದ ಆತನ ನಾಂಡ ಇನಿ ಬಾರಿ ಪೊರ್ಲುದ ದೈವಸ್ಥಾನ ಆತನು. ನನ್ನ ಮಿತ್ತಿಗೆ ಈ ದೇವಸ್ಥಾನಡು ಒಂಜಿ ಆತ ಎಡ್ಡೆ ಕೆಲಸಲು ಆವರವಲ್ಲ ನೆಕ್ ಮಾತನ ಸಾಕರಿಪುನ ಮಾತ್ರ ಒಂಜಿ ಒವೇ ಒಂಜಿ ಕೆಲಸ ಆವರ ಸಾಧ್ಯ. ಇನಿ ಈತ ಪೊರ್ಲುದ ಕಾರ್ಯಕ್ರಮಡು ಈತೊಂಜಿ ಜನಸಂಖ್ಯೆಡು ಈತೊಂಜಿ ಹಳ್ಳಿ ಪ್ರದೇಶ ಆಂಡಲ ನಮಕ್ ಮಾತ್ರಗಳ ದೈವದ ಮಿತ್ತು ಏತ್ ಭಕ್ತಿ ಉಂಡು ಪನ್ಪುನೈಕ್ ಇನಿ ಮುಲ್ಪ ನಡತನಂಜಿನ ಕಾರ್ಯಕ್ರಮ ಕೋಡೆ ಬಾರಿ ಪೊರ್ಲುದ ಚಂಡಿಕೆ ಆಗಲಾದಿತ್ತುಂಡು. ನಿಜವಾದ್ಲ ಕೋಡೆ ಬರಡು ನಾನು ಎನ್ನದಿತ್ತು ಆಯ್ಜಿ ಬರ್ರಾಯ್ಜಿ ಆಂಡ ಬಾರಿ ಪೊರ್ಲುದ ಚಂಡಿಕೆ ಆಗ ನಡತದ. ದಯಪನ್ನಗ ಒಂಜಿ ದೇವರ ಸಂಪೂರ್ಣ ಅನುಗ್ರಹ ಬೋಡು ಪನ್ಪ ಉದ್ದೇಶುಡು ಊರುಗು ಸುಭಿಕ್ಷೆ ಆವಡು ಮಾತೆರೆಗಳ ನೆಟ್ಟೊಂಜಿ ಏರುಪುರ ಚಾಕ್ರಿ ಮಲ್ದೆರೆ ಅಕ್ಲೆ ಮಾತೆರೆಗ್ಲ ದೈವ ದೇವರನ ಅನುಗ್ರಹ ಬೋಡು ಪನ್ಪ ಉದ್ದೇಶುಡು ಕೋಡೆ ದಿನಡು ಬಾರಿ ಪೊರ್ಲುದ ಚಂಡಿಕೆ ಆಗಾದು ಇನಿ ದೈವಲೆಗೆ ಕಲಶಾಭಿಷೇಕಲಾಂಡು.
ಅಂಚಾದಿಪ್ಪನಾಗ ನಮ್ಮ ತುಳುನಾಡದ ಒವ್ವೇ ಒಂಜಿ ನಮ್ಮ ಪರಂಪರೆನ ಸಂಸ್ಕೃತಿನ ಗೆತೊಂಡ ಐಟ್ಲ ಅಜಿಲ ಸೀಮೆಡ್ ದೈವೊಲಗಿಪ್ಪನಂಜಿನ ಮಹತ್ವ ಒಂಜಿ ನಮ್ಮ ಅಜಿಲ ಸೀಮೆದ ಕಟ್ಟುಪಾಡು ಆ ರೀತಿ ನಡಪುಡು ಪನ್ಪುನವು ನಮಕ್ ಮಾತ್ರ ತೆರಿನಂಚಿನ ವಿಚಾರ. ಇನಿ ಬಳೆಂಜಡು ಒಂಜತ್ತು ರೆಡ್ಡತ್ತು ಹಲವಾರು ಕೆಲಸಲಾತ ಅನಿ ಬಳೆಂಜದ ಪಂಚಲಿಂಗೇಶ್ವರ ದೇವರನ್ನ ಜೀರ್ಣೋದ್ಧಾರ ಸಂದರ್ಭ ಯಾನು ನೆಟ್ ಬರೊಂದಿತ್ತೆ ಎಂಗ್ ಮಾತ ವಿಷಯ ಎಲ್ಲ ಗೊತ್ತಿತ್ತು. ಬಾರಿ ಪೊರ್ಲುದ ಬ್ರಹ್ಮಕಲಶ ಅಂಡ್ ಐದಕ್ಕೆ ಬೇತೆ ಬೇತೆ ಕಾರ್ಯಕ್ರಮಗಳು ಬಳೆಂಜಡು ಅವು ಪೂರ ಆಯತಜ ಅವು ಪೂರ ಆ ದೇವರನ್ನ ಪಂಚಲಿಂಗೇಶ್ವರನ ದೇವರನ್ನ ಅನುಗ್ರಹಡು ಮಾತ ಕೆಲಸಲ ಬಾರಿ ಸುಸೂತ್ರವಾದ ನಡೆದನು. ನಾನೊಂದು ವಿಶೇಷ ಬಂದಾಗ ಈ ಬಳೆಂಜದ ಜನಕುಲ್ನ ಒಗ್ಗಟ್ಟನ್ನು ಖಂಡಿತ ಏಪಲ ನಮ್ಮ ಮರೆಪೆರೆ ಸಾಧ್ಯ ಇಜ್ಜಿ. ಒವೇ ಒಂಜಿ ಮೂಲ ಕಾರ್ಯಕ್ರಮ ಅಂದ್ರ ಮಾತ ಕೆಲಸನು ಬಿಡ್ದು ಬಳೆಂಜದ ಜನಕುಲು ಬತ್ತದು ಆ ಒಂಜಿ ಕಾರ್ಯಕ್ರಮ ಭಾಗವಹಿಸದು ತನ್ನನ್ನು ತಾನು ತೊಡಗಿಸದು ನಮ್ಮ ದಾಪನಂಜನ ಕೆಲಸಲಿನ ಮಲ್ತೊಂದು ಬೈದ ಎಂಗುಲು ತೂತ. ಇನ್ನು ಈ ಒಂಜಿ ಕುಗ್ರಾಮಡು ಆತ ಪೊರ್ಲುದ ದೇವಸ್ಥಾನ ಪಂಚಲಿಂಗೇಶ್ವರ ದೇವರ ದೇವಸ್ಥಾನ ಆವಣದಿತ್ತು ಸುಲಭದತ್ತು ನಮಗೆ ಗೊತ್ತುಂಡು. ಪ್ರಾಯಶಃ ದಕ್ಷಿಣ ಕನ್ನಡ ಅಜಿಲ ಸೀಮೆಡೆ ಆತ್ಮಲ್ಲ ಗರ್ಭಗುಡಿ ಇತ್ತಿನ ದೇವಸ್ಥಾನ ಎನ್ನಲೆ ಕೊಡುವಲ್ಲ ಇಜ್ಜಿ. ಬಾರಿ ಮಲ್ಲ ಗರ್ಭಗುಡಿ ಇತ್ತಿನ ದೇವಸ್ಥಾನ ಉಂಡು ಅವು ಪಂಚಲಿಂಗೇಶ್ವರ ದೇವಸ್ಥಾನ ಬಳೆಂಜ. ಈಶ್ವರ ಪಾರ್ವತಿನ ದಯ ಬಂದಾಗ ನನ್ನೊಂದು ವಿಶೇಷತೆ ಬಂದಾಗ ಉತ್ಸವಲ ತೂಪ ಎಂಗುಲು ಈಶ್ವರ ಪಾರ್ವತಿನ ಒಂಜೇ ಸರಿ ಸಮ ಸಂದರ್ಭಡು ಬಾರಿ ಪೊರ್ಲುದ ಉತ್ಸವಲ ಆಪುಂಡು. ದಯ ಬಂದಾಗ ಐಕೆ ಐತನೇ ಆಯ್ನ ಇತಿಹಾಸ ಉಂಡು. ಅಂಚಾದಿಪ್ಪನಾಗ ಈ ಬಳೆಂಜ ಪನಪುನು ಬಳೆಂಜಗಲ ಅಜಿಲ ಸೀಮೆಗಳ ಬಾರಿ ಎಡ್ಡೆ ಒಂಜಿ ಬಾರಿ ಕೈತಲ್ಲ ನಂಟಿತ್ತು ನಂಜಿನ ಪ್ರದೇಶ ಊರು ಮೂಲು ಆಪನಂಜಿನ ಪೂರ ಕೆಲಸಲ ಪೊರ್ಲು ರೀತಿ ಆವೊಂದುಂಡು. ಈ ಒಂಜಿ ದೇವಸ್ಥಾನದ ಪ್ರತಿಷ್ಠೆ ಇಲ್ಲ ಒಂಜಿ ಆತ ಜನ ತಮ್ಮನ್ನು ತಾವು ತೊಡಗಿಸೋದು ಎಡ್ಡೆ ಕೆಲಸನು ಮಲ್ತೊಂದು ಬೈದಿರು. ದಯಪನ್ನಗ ಎಂಕುಲ್ ಒಂಜಿ 5 ವರ್ಷ ಧಾರ್ಮಿಕ ಪರಿಷತ್ ಒಂಜಿ ಸದಸ್ಯ ಆದ ಕೆಲಸ ಮಲ್ಪನಂಜಿನ ಸಂದರ್ಭಡು ನಮ್ಮದಾಜಿನ ಸಹಕರಣ ಎಂಕುಲು ಕೊರೊಂದಿತ್ತು. ಆಂಡ ಇತ್ತೆ ಎಂಕುಲು ಧಾರ್ಮಿಕ ಪರಿಷತ್ ಸದಸ್ಯರ ಇಜ್ಜಿಡಲ ಖಂಡಿತ ಎಂಕ್ಲೆಗ್ ಒಂಜಿ ಆ ಒಂಜಿ ಭಾವನೆ ಉಂಡು. ಒಂಜಿ ಪ್ರತಿ ಒಂಜಿ ಊರುದ ದೇವಸ್ಥಾನ ದೇವಸ್ಥಾನ ಮಾತ ಜೀರ್ಣೋದ್ಧಾರ ಆವಡು ಪೊರ್ಲು ಆವಡು ನಮ್ಮ ಮಾತೆರ್ಲ ಬಾಗಿಲಾದ ಈ ರೀತಿದ ಒಂಜಿ ಕೆಲಸ ಆವೊಂದಿತ್ತಿನ ಮಾತ್ರ ನಮ್ಮ ಹಿಂದೂ ಸಮಾಜ ಬೆಳೆವರ ಸಾಧ್ಯ ಅಂತ ಬಂದ ಪಾತ್ರನು ಪನೊಂದು ಇನಿ ಈ ಒಂಜಿ ದೇವಸ್ಥಾನದ ಒಂಜಿ ಜೀರ್ಣೋದ್ಧಾರಡು ಭಾಗವಹಿಸದು ತನ್ನಿಂದ ತೊಡಗಿಸದು ಧನ ಸಹಾಯ ತನು ಮನ ಧನ ಸಹಾಯ ಕೊರ್ತುನಂಚಿನ ಮಾತ ಜನಕುಲೆಗೆ ಭಗವದ್ ಭಕ್ತರಿಗೆ ನಮ್ಮ ಈ ಕ್ಷೇತ್ರದ ಪಂಚಲಿಂಗೇಶ್ವರ ದೇವರ್ಲ ಅಂಜನಿ ಮುಲ್ತ ಈ ಸ್ಥಳ ಸಾನ್ನಿಧ್ಯ ಧರ್ಮರಸು ಮಾತ ದೈವಲ್ಲ ಅನುಗ್ರಹ ಮಲ್ಪಡದು ಪನ್ನ ಪಾತ್ರನು ಪನೊಂದು.